ಸ್ನೇಹಿತರೆ, ಈ ಲಡಾಖ್ ರೋಡು ಯಾವ ರೀತಿ ಇದೆ ಅಂತ ನೀವು ನೋಡಿದ್ದೀರಾ. ಬಟ್ ಏನಾದರೂ ಮಿಸ್ ಆಗಿ ಲಾರಿ ಮತ್ತು ಕಾರು ಬಿದ್ದರೆ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಇಲ್ಲೊಂದು ಲಾರಿ ಸ್ಪೀಡಾಗಿ ಬಂದಿದ್ದಾನೆ, ಇಲ್ಲಿ ಫುಲ್ ಪಲ್ಟಿ ಆಗಿದೆ. ಬಟ್ ಈ ಲಾರಿನ ಎತ್ತಕ್ಕೆ ಹೋಗೋದಿಲ್ಲ, ಇದು ಪರ್ಮನೆಂಟಾಗಿ ಹೀಗೆ ಬಿಟ್ಬಿಡ್ತಾರೆ. ಅಲ್ಲಿ ಏನೇನು ಪಾರ್ಟ್ಸು ಯೂಸ್ ಮಾಡೋಕ್ಕಾಗುತ್ತೋ ಆ ಪಾರ್ಟ್ಸ್ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಯಾರು ಬೇಕಾದ್ರೂ ತಗೊಂಡೋಗ್ಬೋದು ಇಲ್ಲಿರೋ ಪಾರ್ಟ್ಸುಗಳು, ಇದನ್ನ ಹೀಗೆ ಬಿಡ್ತಾರೆ. ಹಾಗೆ 2 ವರ್ಷದ ಹಿಂದೆ ನಾನು ಲಡಾಖ್ ಬಂದಾಗ ಒಂದು ಲಾರಿ ಬಿದ್ದಿತ್ತು. ಅವಾಗ ಆ ಲಾರಿ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ ಬನ್ನಿ ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ, ನಿಮಗೆ ತೋರಿಸ್ತೀನಿ. ಆ ಲಾರಿನ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಲಾರಿನ ನೋಡಿ. ನಾನು 2 ವರ್ಷದ ಹಿಂದೆ ಬಂದಾಗ ವೀಲು ಎಲ್ಲ ಇದ್ವು, ಬಟ್ ಇವಾಗ ನೋಡಿದ್ರೆ ಒಂದು ವೀಲ್ ಇಲ್ಲ. ಎಲ್ಲ ಏನೇನು ಬೇಕೋ ಪಾರ್ಟ್ಸು ಎಲ್ಲ ಅಲ್ಲಿ ಲಾರಿ ಡ್ರೈವರ್ಗಳು ನಿಲ್ಲಿಸ್ಬಿಟ್ಟು ಎಲ್ಲ ಅವ್ರವ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ಇನ್ನೊಂದು ಕಾರ್ ಬಿದ್ದಿದೆ. ಇಲ್ಲಿ ಏನೇ ಬಿದ್ರೂ ಎತ್ತಕ್ಕೆ ಆಗೋದಿಲ್ಲ ಸ್ನೇಹಿತರೆ, ಯಾಕೆಂದರೆ ಇಲ್ಲಿ JCB ಯಾವ ಬರೋದಿಲ್ಲ, ಬರೋಕ್ಕೂ ಸಹ ಆಗೋದಿಲ್ಲ. ನೋಡಿ, ನಾನು 2 ವರ್ಷ ಹಿಂದೆ ಬಂದಾಗ ಈ ಲಾರಿಲಿ ಟೈರು ಎಲ್ಲ ಇದ್ವು, ವೀಲ್ಗಳೆಲ್ಲ ಇದ್ವು, ಒಂದು ಇಲ್ಲ, ಎಲ್ಲ ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಾಗೆ ಕಾರೂ ಅಷ್ಟೇ, ಇಲ್ಲೊಂದು ಕಾರ್ ಬಿದ್ದಿದೆ ನೋಡಿ. ಪಾಪ ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ, ಕಾರಲ್ಲಿ ಇದ್ದವ್ರಿಗೆ. ನೋಡಿದ್ರಲ್ಲ, ಈ ಕಾರ್ ಹೀಗೆ ಬಿಟ್ಬಿಡ್ತಾರೆ, ಆ ಪಾರ್ಟ್ಸ್ ಏನೇನು ಬೇಕೋ ಎಲ್ಲ ಬಿಚ್ಕೊಂಡು ಹೋಗ್ಬಿಡ್ತಾರೆ, ಹಾಗೆ ಬಿಟ್ಬಿಡ್ತಾರೆ ಕಾರ್ನ. ನೋಡಿದ್ರಲ್ಲ, ಲಡಾಖಲ್ಲಿ ಯಾವೇ ಒಂದು ಬೈಕ್ ಬಿದ್ದರೂ ಅಷ್ಟೇನೆ, ಒಂದು ಬುಲೆಟು ಬೈಕ್ ಬಿದ್ದಿತ್ತು, ಬಟ್ ತುಂಬ ಆಳದಲ್ಲಿತ್ತು ಅದು. ಮೊಬೈಲಲ್ಲಿ ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣ್ತಿರ್ಲಿಲ್ಲ ಸ್ನೇಹಿತರೆ, ಅದನ್ನು ಸಹ ವೀಡಿಯೋ ಮಾಡಿದ್ದೆ. ಅದು ಆ ಥರ ಬಿದ್ದುಬಿಟ್ರೆ ಯಾರು ಎತ್ತಕ್ಕೂ ಸಹ ಹೋಗೋದಿಲ್ಲ, ಅದು ಹಾಗೆ ಬಿಟ್ಬಿಡ್ತಾರೆ ಲಡಾಖಲ್ಲಿ. ನೋಡ್ತಾ ಇರ್ಬೋದು ರೋಡ್ ಯಾವ ರೀತಿ ಇದೆ ಅಂತನ. ಇಲ್ಲಿ ಓವರ್ಟೇಕ್ ಎಲ್ಲ ಮಾಡೋಂಗಿಲ್ಲ, ಅವ್ರು ಮುಂದೆ ಹೋಗ್ತಾ ಇದ್ರೆ ಹಿಂದೆ ಸೈಲೆಂಟಾಗಿ ಹೋಗ್ತಾ ಇರಬೇಕು ಸ್ನೇಹಿತರೆ. ಹಾರನ್ ಮಾಡೋದು, ಓವರ್ಟೇಕ್ ಮಾಡೋದು ಅವೆಲ್ಲ ಮಾಡೋಂಗಿಲ್ಲ. ಮಾಡಿಬಿಟ್ರೆ ನೋಡಿ ಈ ರೀತಿ ಅನಾಹುತಗಳು ಆಗ್ತವೆ. ಒಂದು ಗಾಡಿ ಹೋಗ್ತಾ ಇದೆ ಅಂದರೆ ಹಿಂದೆ ಗಾಡಿ ನಿಧಾನಕ್ಕೆ ಹೋಗ್ತಾ ಇರಬೇಕು. ಆ ರೀತಿಯಲ್ಲಿ ರೂಲ್ಸ್ ಫಾಲೋ ಮಾಡಬೇಕು ನಾವು. ತುಂಬ ಜನ ಲಡಾಖಲ್ಲಿ ರೋಡು ನಾವು ಹಳ್ಳಿ ಕಡೆ ಇದ್ದಂಗೆ ಇರುತ್ತೆ ರೋಡು ಅಂದ್ಕೊಂಡಿರ್ತಾರೆ, ಬಟ್ ಆ ರೀತಿ ಇರೋದಿಲ್ಲ, ತುಂಬಾ ಆಳ ಇರ್ತವೆ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಮಿಸ್ ಆಗಿ ಕೆಳಗಡೆ ಬಿದ್ರೂ ಸ್ನೇಹಿತರೆ ನಾವು ಬದುಕೋದೇ ಡೌಟು. ನೋಡಿದ್ರಲ್ಲ ಈ ಲಾರಿಗಳು ಯಾವ ರೀತಿಯಲ್ಲಿ ಹೋಗ್ತವೆ ಅನ್ನೋದು. ಲಾರಿ ಪಕ್ಕದ ನಾವು ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗ್ಬೇಕು. ಇಲ್ಲಿ ನೋಡಿದ್ರಲ್ಲ ಎಷ್ಟು ಆಳ ಇದೆ ಅಂತನ. ಏನಾದರೂ ಲಾರಿ ಬಂದು ಇಲ್ಲಿ ನಿಲ್ಸಿ ಸೈಡಲ್ಲಿ ಬಿದ್ದುಬಿಟ್ರೆ ಸ್ನೇಹಿತರೆ ನೋಡಿ ಎಷ್ಟು ಆಳ ಇದೆ ಅಂತನ. ಖಂಡಿತ ಸ್ಪಾಟ್ ಔಟೇ. ಬೈಕಲ್ಲಿ ಬಿದ್ದರೂ ಅಷ್ಟೇ ಸ್ನೇಹಿತರೆ, ಇಲ್ಲಿ ಏನೇ ಬಿದ್ರೂ ಲಡಾಖಲ್ಲಿ ಯಾವ ಪಾರ್ಟ್ಸನ್ನು ಎತ್ತೋದಿಲ್ಲ ಸ್ನೇಹಿತರೆ, ಎಲ್ಲ ಹಾಗೆ ಬಿಡ್ತಾರೆ. ಬಾಡಿನೂ ಸಹ ಎತ್ತೋದಿಲ್ಲ. ಬೇಕಾದ್ರೆ ಫೋನ್ ಮಾಡಿ ತಿಳಿಸ್ತಾರೆ, ಇಂಥ ಬಾಡಿ ಇಂಥ ಗಾಡಿ ಇಲ್ಲಿ ಬಿದ್ದಿದೆ ಅಂತನ. ತುಂಬಾ ಕಷ್ಟ ಲಡಾಖಿಗೆ ಬರೋದು, ತುಂಬಾ ಡೇಂಜರ್ ರೋಡು ಲಡಾಖು. ನೋಡಿ ಇಲ್ಲಿ ಹೆಚ್ಚು ಕಡಿಮೆ ಆಗಿ ಏನಾದ್ರೂ ಲಾರಿಗಳು ಬೈಕು ಬಿದ್ದರೂ ಯಾರು ಹೆಲ್ಪ್ ಮಾಡೋಕೆ ಬರೋದಿಲ್ಲ. ಬೇಕಾದ್ರೆ ಪೆಟ್ರೋಲ್ ಖಾಲಿ ಆದರೆ ಕೊಡ್ತಾರೆ ಪೆಟ್ರೋಲ, ಬೇಕಾದ್ರೆ ಒಂದು 500 ರೂಪಾಯಿ ದುಡ್ಡು ಕೇಳಿ ಯಾರಾದರೂ ಕೊಡ್ತಾರೆ. ಬಟ್ ಏನಾದರೂ ಗಾಡಿ ಇಂಜನ್ ಪ್ರಾಬ್ಲಮ್ ಬಂತು ಅಂದರೆ ಇಲ್ಲಿ ಯಾರು ಹೆಲ್ಪ್ ಮಾಡೋಕೆ ಬರೋದಿಲ್ಲ. ನೋಡಿದ್ರಲ್ಲ ಒಂದೇ ಮಾತು ಹೇಳ್ತಾರೆ, ಏನಕ್ಕೆ ಬಂದೆ ಇಷ್ಟು ದೂರ ಅಂತನ. ಅಷ್ಟೇ ಸ್ನೇಹಿತರೆ, ನೋಡಿದ್ರಲ್ಲ ರೋಡ್ ಯಾವ ರೀತಿ ಇದೆ ಅಂತನ. ತುಂಬ ಜನ ಲಡಾಖು ನಾನು ಹೋಗ್ತೀನಿ ಅಂಬೋರು ನೋಡಿ ರೋಡ್ ಯಾವ ರೀತಿ ಇದೆ ಅಂತನ. ಬನ್ನಿ, ನಿಮ್ಮ ನೋಡೋ ಆಸೆ ಇದ್ದರೆ ಬನ್ನಿ, ಧೈರ್ಯ ಮಾಡ್ಕೊಂಬನ್ನಿ. ನಂತರ ನೋಡಿದ್ರಲ್ಲ ಸ್ನೇಹಿತರೆ, ರೋಡ್ ಯಾವ ರೀತಿ ಇದೆ ಅಂತನ. ಇಲ್ಲೆಲ್ಲ ಓವರ್ಟೇಕ್ ಮಾಡೋದು, ಹಾರನ್ ಹೊಡೆಯೋದು ಎಲ್ಲ ಮಾಡೋಂಗಿಲ್ಲ. ಒಂದು ಲಾರಿ ಹೋಗ್ತಾ ಇದೆ ಅಂದರೆ ಅದು ಹಿಂದೆಗಡೆ ನಾವು ಸೈಲೆಂಟಾಗಿ ಹೋಗ್ತಾ ಇರಬೇಕು. ನೋಡಿದ್ರಲ್ಲ ಲಾರಿಗಳು ಯಾವ ರೀತಿ ಅಪ್ಪಲ್ಲಿ ನಿಧಾನಕ್ಕೆ ಹೋಗ್ತಾ ಇದ್ದೇವೆ ಅಂತನ. ನಾವು ಕಾರಲ್ಲೇ ಬಂದ್ರೂ ಓವರ್ಟೇಕ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಅಲ್ಲಿ ಜಾಗ ಚಿಕ್ಕದಾಗಿರುತ್ತೆ, ಲಾರಿ ಹಿಂದೆನೇ ಹೋಗ್ಬೇಕಾಗುತ್ತೆ. ಹುಷಾರಾಗಿ ಇಲ್ಲಿ ಡ್ರೈವಿಂಗ್ ಮಾಡಬೇಕಾಗುತ್ತೆ. ಡ್ರೈವರ್ ಯಾರನ್ನ ಕಾರಲ್ಲಿ ಏನಾನ ಬಂದರೆ, ಯಾಕೆಂದರೆ ಡ್ರೈವಿಂಗ್ ವೆರಿ ಇಂಪಾರ್ಟೆಂಟು ಸ್ನೇಹಿತರೆ. ಇಲ್ಲಿ ಕೇರ್ಫುಲ್ಲಾಗಿ ನಾವು ಡ್ರೈವಿಂಗ್ ಮಾಡಬೇಕು. ನಾವು ಇವಾಗ ಟೌನ್ನ ಓಡಿಸ್ದಂಗೆ ಆ ಥರ ಎಲ್ಲ ಓಡ್ಸಂಗಿಲ್ಲ. ಇಲ್ಲಿ ತುಂಬಾ ಕೇರ್ಫುಲ್ಲಾಗಿ ಡ್ರೈವಿಂಗ್ ಮಾಡಬೇಕು. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.